ಇಂದು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಿಂದ ಬೃಹತ್ ಪ್ರತಿಭಟನಾ ಮುಖಾಂತರ ಘೋಷಣೆಗಳನ್ನು ಕೂಗುತ್ತಾ ಜಿಲ್ಲಾ ಆಡಳಿತ ಭವನದ ಎದುರು ಧರಣಿ ಹಾಗೂ ಭಾಷಣಗಳ ಮುಖಾಂತರ ಜಿಲ್ಲಾಧಿಕಾರಿ ಹಾಗೂ ಕಾರ್ಮಿಕ ಅಧಿಕಾರಿ ಅಧಿಕಾರಿಗಳ ಗಮನ ಸೆಳೆಯಲಾಯಿತು. ಹಾಗೂ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮೆಹಬೂಬ್ ಅಲಿ ಪಠಾಣಿಯವರು ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಜಿಲ್ಲಾ ಒಕ್ಕೂಟ ಹೋರಾಟ ಸಮಿತಿಗೆ ಬೆಂಬಲ ಕೊಟ್ಟು ಹೋರಾಟದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಾಯಿತು.
ಕಾಡಿ ಒಕ್ಕೂಟ ಸಂಘಟನೆಗಳ ಇದು ಕೊಪ್ಪಳದಲ್ಲಿ ಕಟ್ಟಡ ಮತ್ತು ಇತರೆ ಕಾರ್ಮಿಕ ಹೋರಾಟ ಸಮಿತಿ ರಚನೆ ಮಾಡಿದ್ದು, ಎಲ್ಲ ನಮ್ಮ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಪದಾಧಿಕಾರಿಗಳಿಗೆ, ನಮ್ಮ ಎಲ್ಲಾ ಒಕ್ಕೂಟ ಸಂಘಟನೆಯಿಂದ ಮತ್ತೆ ಬಂದಿರತಕ್ಕಂತ ಮಹಿಳಾ ಕಾರ್ಮಿಕರು, ಕಾರ್ಮಿಕರಿಗೆ ನಾನು ನಮಸ್ಕರಿಸುತ್ತಾ, ಈ ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಂಡಳಿ ಯಾರಪ್ಪನ ಆಸ್ತಿ ಅಲ್ಲ, ಇದು ಕಾರ್ಮಿಕರ ಬೆವರಿಂದ ಸುರಿಸಿ ರಚನೆ ಮಾಡಿರ್ತಕ್ಕಂಥದ್ದು ಅಂತೇಳಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ಗಮನಕ್ಕೆ ತರಬೇಕು. ಅದೇ ರೀತಿಯಾಗಿ ನಮ್ಮ ಜಿಲ್ಲಾಡಳಿತವರಿಗೂ ಗಮನಕ್ಕೆ ಬರಬೇಕು, ನಮ್ಮ ಜಿಲ್ಲಾ ಕಾರ್ಮಿಕ ಅಧಿಕಾರಿಗೂ ಸಹಿತ ಗಮನಕ್ಕೆ ಬರಬೇಕು. ಯಾಕಪ್ಪ ಅಂತಂದ್ರೆ ಕಾರ್ಮಿಕರ ಬೆವರಿಂದ, ರಕ್ತದಿಂದ ಹಣಗಳನ್ನು ಜಮಾ ಮಾಡಿ ಸೆಸ್ಸಿನ ಅಮೌಂಟಿಂದ ಮಂಡಳಿ ರಚನೆ ಆಗಿರ್ತಕ್ಕಂಥದ್ದು. ವಿವಿಧಗಳ ರೂಲ್ಸ್ ರೆಗ್ಯುಲೇಷನ್ಗಳು ತಂದುಬಿಟ್ಟು ಕಾರ್ಮಿಕರಿಗೆ ತೊಂದರೆ ಕೊಡೋ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇವತ್ತಿನ ಸರ್ಕಾರ ನಾಚಿಕೆ ಆಗ್ಬೇಕು ಇವರಿಗೆ. ಯಾಕಪ್ಪ ಅಂತಂದ್ರೆ ಕಾರ್ಮಿಕ ಬೆಳಗ್ಗಿನಿಂದ ಹೋಗಿ ಸಂಜೆವರೆಗೆ ದುಡಿಬೇಕಂದ್ರೆ ಆರರಿಂದ ಏಳು ರೂಪಾಯಿ ಸಂಬಳ ಕೊಡ್ಬೇಕಾಗತ್ತ. ಆ ದುಡಿದ್ರಿಂದ ರೊಕ್ಕ ತೆಗೆದು ಶೇಷ ಅಮೌಂಟಿಂದ ಕಾರ್ಮಿಕ ಮಂಡಳಿ ಜಮಾ ಆಗಿರ್ತಕ್ಕಂಥದಕ್ಕ ಮದುವೆ ಸಾಧನ ಅಂತೇಳಿ, ಹೆರಿಗೆ ಸಾಧನ ಅಂತೇಳಿ, ಶೈಕ್ಷಣಿಕ ಸಾಧನ ಅಂತೇಳಿ ಹೊಡೆದು ಬಿಟ್ಟು ಕಿಟ್ಗಳಿಂದ ಅವ್ರವರ ನಡೆಸಿ ಕೋಟಿ ಗಟ್ಟಲೆ ಕಾರ್ಮಿಕರ ಹಣವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ, ಅವರ ಮನೆಯನ್ನು ತುಂಬಿಸ್ಕೊಳ್ತಿದ್ದಾರೆ. ನನಗೆ ಮೂವತ್ನಾಲ್ಕು ವಯಸ್ಸು, ಇನ್ನ ಒಂದು ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಆಗುತ್ತಾ, ಮೂರಿಂದ ನಾಲ್ಕು ಎಲೆಕ್ಷನ್ ನಾನು ನೋಡ್ತೀನೋ ಇಲ್ಲ ಗೊತ್ತಿಲ್ಲ ನನಗ. ಏನು ಮಾಡ್ತೀರ ರೊಕ್ಕ ತೆಗೆದು ನೀವು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಇವತ್ತಿನ ಅಧಿಕಾರಿಗಳಿಗೆ ನನ್ನ ಈ ಒಕ್ಕೂಟ ಸಮಿತಿಯಿಂದ ಒಂದು ಕ್ವಶನ್, ಒಂದು ಬೇಡಿಕೆ. ಆ ಹಣಗಳನ್ನು ನೀವು ಮನೆಯಲ್ಲಿ ಇಟ್ಕೊಂಡು ನಿಮ್ಮ ಮಕ್ಕಳ ಸಲುವಾಗಿ ಮನೆಗಳಲ್ಲಿ ತುಂಬಿಸ್ತಿದ್ರಲ್ಲ, ಏನು ಮಾಡ್ತೀರಿ? ಎಷ್ಟು ತಂದು ನೀವು ಗಳಿಸಿರ್ತೀರಿ? ಕಾರ್ಮಿಕರ ಮದುವೆ ಸಾಧನವನ್ನು ಹೆಚ್ಚಳ ಮಾಡಿ. ನಮಗೆ ಕಿಟ್ಟುಗಳು ಬೇಡ. ಎಲ್ಲಾ ಕಾರ್ಮಿಕರಲ್ಲಿ ಅವರವರ ವಸ್ತುಗಳನ್ನ, ಅವರವರ ಕೆಲಸ ಕಾಮಗಳನ್ನು ತಗೊಂಡೋಗಿ ಕೆಲಸ ಮಾಡಿಕೊಂಡು ಬರ್ತಾರ. ನಮ್ಮ ಕಿಟ್ಗಳ ಬದಲು ಶೈಕ್ಷಣಿಕ ಸಹಾಯಧನವನ್ನು ಹೆಚ್ಚಳ ಮಾಡಿ ನೀವು.
ಶೈಕ್ಷಣಿಕ ಸಹಾಯಧನವನ್ನು ಹೆಚ್ಚಳ ಮಾಡಿ ನಮ್ಮ ಕಾರ್ಮಿಕ ಮಕ್ಕಳು ವಿದ್ಯಾಭ್ಯಾಸ ಆಗಿ ಅವರು ಡಿ ಸಿ ಆಗಲಿ, ಈ ಸಿ ಒ ಆಗಲಿ, ಕಮಿಷನರ್ ಆಗಲಿ ಆಗಬೇಕೆಂದು ನಮ್ಮ ಒಕ್ಕೂಟಿ ಸಮಿತಿಯ ಒಂದು ನಿರ್ಧಾರ. ಆ ದೇವರಲ್ಲಿ ಪ್ರಾರ್ಥನೆ ಆಗಿ ಈ ಹೋರಾಟ ಇಡೀ ರಾಜ್ಯಕ್ಕೆ ಗಮನ ಸೆಳೆಯುವಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯರ ತೆಗೆದುಕೊಂಡು ಕೆಲಸಗಳು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಾವು ಹದಿನೈದು ನಮ್ಮ ಬೇಡಿಕೆಗಳು ಈಡೇರಿಸಲೇಬೇಕಂತೇಳಿ ನಮ್ಮ ಜಿಲ್ಲಾಧ್ಯಕ್ಷ ಆ, ಒಕ್ಕೂಟ ಸಮಿತಿಯಿಂದ ಗಮನಕ್ಕೆ ತಂದು ಈ ಹೋರಾಟ.